ಅಂತ ಆದ್ಮೇಲೆ ಇನ್ನು ಯಾಕೆ ಅಷ್ಟೇ. ಯಾರು ರನ್ನಿಂಗ್ನಾಗ ಇರ್ತಾರೆ ಅವ್ರನ್ನ ಕೇಳೋದಂತ ಐತೆ, ಕೇಳ್ಬಿಡೋದು. ಐದು ಸಾವಿರ, ಐದೂವರೆ, ಆರು ಸಾವಿರ ರೂಪಾಯಿ, ಆರೂವರೆ, ಏಳು ಏಳುವರೆ ಸಾವಿರ,
ಏಳುವರೆ ಸಾವಿರ,
ಹಾಂ, ಹ್ಞೂ, ನೋಡ್ಕೊಂಡು
ಆರುನೂರು,
ಒಂಬೈನೂರು,
ಹೋಗ್ತೀರ, ಮಾಡ್ತೀನಿ ಆಮೇಲೆ.
ಒಂಬೈನೂರು, ಎಂಟು ಸಾವಿರ, ನೂರು, ಎಂಟು ಸಾವಿರದ ನೂರು ರೂಪಾಯಿ.
ನೂರು.
ಒಂದ್ಸರಿ ಎರಡು ಸಾರಿ ಇನ್ನೂರು,
ಬೇಕಣ್ಣ.
ಎಂಟು ಸಾವಿರದ ಇನ್ನೂರು ರೂಪಾಯಿ. ಒಂದ್ಸರಿ ಎರಡು ಸಾರಿ ಎಂಟು ಸಾವಿರದ ಇನ್ನೂರು ರೂಪಾಯಿ. ಬರ್ತಾರೆ ಹೇಳ್ರಿ. ಹನ್ನೆರಡು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ, ಹದಿನಾಲ್ಕು ಸಾವಿರದ ಐನೂರು, ಆರುನೂರು, ಹದಿನೈದು ಸಾವಿರ, ನೂರು, ಇನ್ನೂರು, ಮುನ್ನೂರು, ಹದಿನೈದುವರೆ, ಹದಿನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ. ಒಂದ್ಸರಿ ಎರಡು ಸಾರಿ ಬರ್ತಾರೆ. ಚೀಟಿ ಚೀಟಿ ಇಸ್ಕೊಳ್ರಿ. ತಿರ್ಗಾ ನಾವು ಬಂದ್ರೆ ಚೀಟಿ ಕೊಡಲ್ಲ, ಈಗಲೇ ಇಸ್ಕೋಬೇಕು ದಯವಿಟ್ಟು.
ಚೀಟ್ ಯಾರು ಕೊಡೋದು?
ಚೀಟಿ ತಗೊಂಡಿರೋರು ಕೊಡ್ತಾರೆ. ಹೇಳ್ರಪ್ಪ. ನಾಲ್ಕು ಸಾವಿರದ ಐನೂರು ರೂಪಾಯಿ, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಐದು ಸಾವಿರ, ನೂರು, ಐದು ಸಾವಿರದ ನೂರು ರೂಪಾಯಿ, ಐದೂವರೆ, ಆರುನೂರು, ಆರುನೂರು ರೂಪಾಯಿ, ಐದು ಸಾವಿರದ ಆರುನೂರು ರೂಪಾಯಿ, ಮೂ ಏಳ್ನೂರು, ಎಂಟುನೂರು,
ಯಾರಿದು ಅಂತ
ಗುರ್ತಿಡಿಯಾಕೆ
ಒಂಬೈನೂರು, ಆರು ಸಾವಿರ ರೂಪಾಯಿ. ಮೂರು ಸಾರಿ ಹೇಳಪ್ಪ. ಹೇಳ್ರಿ ಪಟ ಪಟ
ಒಂದು ಹನ್ನೆರಡು
ಹೇಳ್ರ ಪುಣ್ಯಾತಮ್ರ.
ಆರೂವರೆ.
ಆರೂವರೆ, ಏಳು, ಏಳುವರೆ, ಎಂಟು, ಎಂಟು ಸಾವಿರ, ಎಂಟು ಸಾವಿರದ ಐನೂರು, ಒಂಬತ್ತು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ. ಒಂದ್ಸರಿ ಎರಡು ಸಾರಿ ಒಂಬತ್ತು ಸಾವಿರದ ನೂರು, ಒಂಬತ್ತುವರೆ, ಆರುನೂರು, ಏಳ್ನೂರು, ಎಂಟುನೂರು, ಹತ್ತು ಸಾವಿರ, ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಹತ್ತು ಸಾವಿರದ ಐನೂರು ರೂಪಾಯಿ, ಹತ್ತು ಸಾವಿರದ ಐನೂರು, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಹನ್ನೊಂದು ಸಾವಿರ, ನೂರು, ಹನ್ನೊಂದು ಸಾವಿರದ ನೂರು ರೂಪಾಯಿ.
ಯಾರು
ಮೂರು ಸಾರಿ ರಾಜಣ್ಣ.
ನಿಂದಕ್ಕೆ ಎಷ್ಟು ಹೇಳ್ತೀಯ?
ಅವ್ರು ಹೇಳೋದು.
ಚೀಟಿ ಇಸ್ಕೊಂಡ್ರಪ್ಪ. ಹನ್ನೊಂದು ಸಾವಿರದ ನೂರು ನೂರಾರು.
ಅಲ್ಲಣ್ಣ.
ಗಾಡಿ ಬಿಳೆ ಗಾಡಿ ಏನು?
ಮೂವತ್ತು ಸಾವಿರ ರೂಪಾಯಿ. ಒಂದ್ಸರಿ ಎರಡು ಸಾರಿ. ಮೂವತ್ತು ಸಾವಿರದ ಐನೂರು ರೂಪಾಯಿ. ಮೂವತ್ತೊಂದು ಸಾವಿರ, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು ಸಾವಿರ, ಮೂವತ್ತೈದು ಸಾವಿರ ರೂಪಾಯಿ.
ನೂರು
ಮೂವತ್ತೈದು ಸಾವಿರದ ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರುನೂರು, ಮೂವತ್ತೈದು ಸಾವಿರದ ಆರುನೂರು, ಏಳ್ನೂರು, ಎಂಟುನೂರು, ಮೂವತ್ತಾರು ಸಾವಿರ, ನೂರು, ಇನ್ನೂರು, ಐನೂರು, ಆರುನೂರು, ಒಂಬೈನೂರು, ಮೂವತ್ತೇಳು ಸಾವಿರ ರೂಪಾಯಿ.
ಮೂವತ್ತಾರು. ಐನೂರು. ಒಂಬೈನೂರು. ನೂರು ಹೇಳ್ರಿ.
ನೂರು, ಇನ್ನೂರು, ಐನೂರು,
ಐನೂರು.
ಬಿಳೆ ಗಾಡಿ ಇದೆ, ಮುಂದಕ್ಕೆ ಬಿಡ್ಬೇಕಂತೆ.
ಆರುನೂರು, ಆ ಮೂವತ್ತೆಂಟು ಸಾವಿರ ರೂಪಾಯಿ.
ಕೀ ಕೊಡಿಲಿ. ಇಲ್ವಾ ಕೀ ಅಂತೆ?
ಮೂವತ್ತೆಂಟು ಸಾವಿರ ರೂಪಾಯಿ.
ಅದ್ರಲ್ಲೇ ಐತಾ?
ಒಂದ್ಸರಿ ಎರಡು ಸಾರಿ.
ಇಲ್ಲ ಅಂದ್ರು ನೋಡು.
ಮೂವತ್ತೆಂಟು ಸಾವಿರದ ನೂರು, ಇನ್ನೂರು, ಮುನ್ನೂರು, ಮೂವತ್ತೆಂಟು ಸಾವಿರದ ನೂರು, ನಾನ್ನೂರು, ಮೂವತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ. ಮೂರು ಸಾರಿ ಬರ್ತಾರೆ.
ಮೂರು ಎಂಟು ಎಂಟು ಸಾವಿರ ಇಟ್ಬಿಡು.
ಮೂರು ಹತ್ತು ಹತ್ತು ಸಾವಿರ ರೂಪಾಯಿ.
ಹಾ, ಹಂಗೋಗ್ಲಿ.
ಮೂರು ಹತ್ತು ಹತ್ತು ಸಾವಿರ ರೂಪಾಯಿ.
ಏ, ಒಂದೊಂದು ಕತ್ತ ಸಾವಿರ.
ಮೂವತ್ತೊಂದು ಸಾವಿರ ಹೇಳು. ಮೂವತ್ತೊಂದು, ಎರಡು, ಮೂರು, ನಾಲ್ಕು, ಐದು, ಮೂವತ್ತೈದು ಸಾವಿರ, ಮೂವತ್ತೈದುವರೆ, ಮೂವತ್ತಾರು, ಮೂವತ್ತೆಂಟು ಸಾವಿರ, ನಲ್ವತ್ತು ಸಾವಿರ, ನಲ್ವತ್ತು ಸಾವಿರ ರೂಪಾಯಿ.
ಮೂವತ್ತಾರು ಸಾವಿರ.
ಒಂದ್ಸರಿ ಎರಡು ಸಾರಿ.
ನೂರು ಅಣ್ಣ.
ನಲ್ವತ್ತು ಸಾವಿರದ ನೂರು, ಇನ್ನೂರು, ಐನೂರು, ನಲ್ವತ್ತೊಂದು ಸಾವಿರ, ನಲ್ವತ್ತೆರಡು ಸಾವಿರ, ನಲ್ವತ್ತು.
ಜೋರಾಗಳ ಬಾಯಿ ಮುಚ್ಚಿ ಹೇಳ ಪಟ ಪಟ.